Mobile ಎಲ್ಲ ವಿದ್ಯಾರ್ಥಿಗಳ ಕೈಯಲ್ಲಿ ಮೊಬೈಲ್ ಇದೆ, ಪೇರೆಂಟ್ಸ್ ಕೈಯಲ್ಲಿ ಮೊಬೈಲ್ ಇದೆ, ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ. ಇವತ್ತು ಮೊಬೈಲೇ ಎಲ್ಲ, ಇದು ಬಿಟ್ಟರೆ ಬೇರೆ ಏನೂ ಇಲ್ಲ ಅನ್ನೋ ಒಂದು ಪರಿಸ್ಥಿತಿ. ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ, ಆದರೂ ನಮ್ಮ ಮಕ್ಕಳು ಮೊಬೈಲಿಂದ ದೂರ ಆಗ್ತಾ ಇಲ್ಲ, ಓದೋ ಕಡೆ ಗಮನ ಕೊಡಲ್ಲ, ನೋಟ್ಸ್ ಬರ್ದಿಲ್ಲ, ಸ್ಟಡೀಸ್ ಕಡೆ ಗಮನ ಕೊಡಲ್ಲ, ಬುಕ್ಕನ್ನ ಹಿಡ್ಕೋತಾರೆ, ಆದರೂ ಏನೂ ಓದ್ತಾ ಇಲ್ಲ. ಇದಕ್ಕೆಲ್ಲ ಏನ್ ಪರಿಹಾರ, ಏನ್ ಮಾಡಬೇಕು? ಈ ಮೊಬೈಲಿಂದ ಅಥವಾ ಟಿವಿಯಿಂದ, ಈ ಸೋಷಿಯಲ್ ಮೀಡಿಯಾಯಿಂದ ಮತ್ತೆ ಈ ಗೇಮ್ಸಿಂದ ಹೇಗೆ ನಮ್ಮ ಮಕ್ಕಳನ್ನ ದೂರ ಇಡಬೇಕು? ಇದಂತೂ ಒಂದು 100 ಮಿಲಿಯನ್ ಕ್ವಶನ್. ಹಾಗಾದ್ರೆ ಮೊಬೈಲಿಂದ ನಮ್ಮ ಮಕ್ಕಳನ್ನ ದೂರ ಇಡೋದಕ್ಕೆ ಆಗದೇ ಇಲ್ವಾ? 100ಕ್ಕೆ 90 ಜನ ಪೇರೆಂಟ್ಸು ಇದೇ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾರೆ. ಹೇಗೆ ಮೊಬೈಲಿಂದ ನಮ್ಮ ಮಕ್ಕಳನ್ನ ದೂರ ಇಡಬೇಕು, ಹೇಗೆ ಓದೋ ಕಡೆ ಅವ್ರನ್ನ ಮೋಟಿವ್ ಮಾಡಬೇಕು ಅಂತ. ಇವತ್ತಿನ ವಿಡಿಯೋದಲ್ಲಿ ಮೊಬೈಲಿಂದ ನೀವು ನಿಮ್ಮ ಮಕ್ಕಳನ್ನ ಹೇಗೆ ದೂರ ಇಡಬಹುದು, ಹಾಗೆ social media, Instagram, YouTube, Facebook, ಹೀಗೆ ಈ ಸೋಷಿಯಲ್ ಮೀಡಿಯಾಯಿಂದ ಅಥವಾ ಟಿವಿ ನೋಡೋದ್ರ ಕಡೆಯಿಂದ ಹೇಗೆ ಸ್ವಲ್ಪ ನೀವು ಮಕ್ಕಳನ್ನ ಅವಾಯ್ಡ್ ಮಾಡ್ಬೋದು, ದೂರ ಮಾಡ್ಬೋದು ಅಂತ ಪೇರೆಂಟ್ಸ್ಗೆ ಕೆಲವೊಂದು ಟಿಪ್ಸ್ನ ಕೊಡ್ತೀನಿ. ಇದು ಬರೀ ಪೇರೆಂಟ್ಸ್ಗೋಸ್ಕರ ಅಲ್ಲ, ವಿದ್ಯಾರ್ಥಿಗಳು ಅಷ್ಟೇನೆ. ಈ ವಿಡಿಯೋನ ನೋಡಿ ಇದನ್ನ ಅಳವಡಿಸ್ಕೊಳ್ಳಿ, ಓದೋ ಕಡೆ ಗಮನ ಕೊಡಿ. Because education is the power, without education you are nil. ಸ್ಕೂಲಿಂದ ಅಲ್ಲ ಕಾಲೇಜಿಂದ ಮನೆಗೆ ಬರ್ತಾನೆ, ಓದ್ಕೊಂತ ಬಿಟ್ರೆ ಓದಲ್ಲ, ಮೊಬೈಲ್ ಹಿಡ್ಕೊಂತಾನೆ. ಮೊಬೈಲ್ ಯಾಕೆ ಬೇಕು ಅಂತ ಕೇಳಿದ್ರೆ ಮೊಬೈಲ್ ಅಲ್ಲಿ ಆಪ್ ಮುಖಾಂತರ ಏನಾದ್ರು ಡೌಟ್ಸ್ ಬಂದು ನೋಡೋದಕ್ಕೆ ಬೇಕು ಅಂತ ಮೊಬೈಲ್ ತಗೋತಾನೆ. ಹೀಗೆ ಪೇರೆಂಟ್ಸ್ ಕೂಡ ಹೇಳೋದು ಹೌದಾ? ಮೊಬೈಲ್ ನೋಡ್ತಾ ಇರ್ತಾರೆ ಯಾವಾಗ್ಲೂ, ಹೇಗೆ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಗೊತ್ತಾಗಲ್ಲ. ಕೆಲವು ವಿದ್ಯಾರ್ಥಿಗಳು ಹೇಗ್ ಮಾಡ್ತಾರೆ ಅಂದ್ರೆ, ಏನಾದ್ರೂ ನೀವು ರೀಚಾರ್ಜ್ ಮಾಡಿಸ್ತಲೇ ಇದ್ರೆ ಅವ್ರಿಗೇನೋ ಪ್ರಪಂಚನೇ ಕಳ್ಕೊಂಡಂಗೆ. ಅದಕ್ಕೆ ಕೆಲವು ವಿದ್ಯಾರ್ಥಿಗಳು ಈಗೂ ಸಹ ಟೆಕ್ನಿಕ್ ಯೂಸ್ ಮಾಡ್ತಾರೆ. ಏನು ಅಂದ್ರೆ, ಪೇರೆಂಟ್ಸ್ ನ ಹಾಟ್ಸ್ಪಾಟ್ ಆನ್ ಮಾಡ್ತಾರೆ, ಇಲ್ಲಿ ವೈಫೈ ಮುಖಾಂತರ ಮೊಬೈಲ್ ನೋಡ್ತಾ ಕೂತ್ಕೊಂತಾರೆ. ಕೆಲವು ಪೇರೆಂಟ್ಸ್ಗಳಿಗೆ ಗೊತ್ತಾಗಲ್ಲ, ಅಥವಾ ಗೊತ್ತಾದ್ರೆ ಏನೂ ಮಾಡೋದಕ್ಕಾಗಲ್ಲ. ಇವತ್ತಿನ ಪೇರೆಂಟ್ಸ್ಗಳ ಪರಿಸ್ಥಿತಿ ಆಗಿದೆ. ಹಾಗಾದ್ರೆ ಮೊಬೈಲ್ ಇಂದ ನೀವು ಮಕ್ಕಳನ್ನ ಹೇಗೆ ದೂರ ಇಡ್ಬೋದು ಅನ್ನೋದಕ್ಕೆ ಕೆಲವು ನಾನು ಐಡಿಯಾಗಳನ್ನ ಕೊಡ್ತೀನಿ, ಅದನ್ನ ಫಾಲೋ ಮಾಡಿ. ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ, ಓದೋ ಕಡೆ ಮಕ್ಕಳು ಗಮನ ಕೊಡಿಸ್ಬೋದು, ರೈಟ್? ಮಕ್ಕಳನ್ನ ಓದ್ಕೊಡಿ ಅಂತ ಹೇಳಿ ಪೇರೆಂಟ್ಸ್ಗಳು ಮೊಬೈಲ್ ನೋಡ್ತಾ ಕೂತ್ಕೊಂಡ್ರೆ ಅಥವಾ ಟಿವಿ ನೋಡ್ಕೊಂಡು ಅವ್ರನ್ನ ರೂಮಲ್ಲಿ ಬಿಟ್ಟು ನೀವು ಓದ್ಕೊಂಡ್ರಪ್ಪ ಅಂತ ಬಿಟ್ರೆ ಆ ಮಕ್ಕಳು ಓದೋ ಕಡೆ ಗಮನ ಕೊಡೋದಿಲ್ಲ. ಓದೋ ಮಕ್ಕಳು ಓದ್ತಾರೆ, ನೋ ಪ್ರಾಬ್ಲಮ್. ಸಪೋಸ್ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ರೆ ಅಥವಾ ಟಿವಿಗೂ ಅಥವಾ ಗೇಮ್ಸ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ರೆ ಆ ಮಕ್ಕಳು ಓದೋ ಕಡೆ ಗಮನ ಕೊಡಲ್ಲ. ಅದಕ್ಕೆ ಪೇರೆಂಟ್ಸ್ ಏನ್ ಮಾಡ್ಬೇಕು ಅಂದ್ರೆ, ಅವರು ಓದೋ ರೂಮ್ ನಲ್ಲಿ ಮೊಬೈಲ್ನ ಅಥವಾ ಟ್ಯಾಬ್ ನ ಅಥವಾ ಸೋಷಿಯಲ್ ಮೀಡಿಯಾ what ever ಯಾವ್ದನ್ನ ಯೂಸ್ ಮಾಡ್ತಾರೋ ಅದನ್ನ ದೂರ ಇಡಬೇಕು. ಓದೋ ರೂಮಲ್ಲಿ ನೀವು ಅಂತ ಎನ್ವೈರನ್ಮೆಂಟ್ ಕ್ರಿಯೇಟ್ ಮಾಡಬೇಕು. ಈ ಮೊಬೈಲ್ಸ್ ಆಗ್ಲಿ, ಟ್ಯಾಬ್ ಆಗ್ಲಿ, ಟಿವಿ, what ever ಅಬ್ಸ್ಟಕಲ್ಸ್ ನ ಡಿಸ್ಟರ್ಬೆನ್ಸ್ ಆಗೋದನ್ನ ದೂರ ಇಡಬೇಕು. That is the point number 1.
ಇಡ್ಲೇಬೇಕು, ಇಲ್ಲದ್ರೆ ಮಕ್ಕಳು ಓದೋ ಕಡೆ ಗಮನ ಕೊಡಲ್ಲ. ಸಪೋಸ್ ವಿದ್ಯಾರ್ಥಿಗಳು ಹೇಳ್ತಾರೆ, ನಾವು ಓದ್ಬೇಕಾದ್ರೆ ಮೊಬೈಲ್ ಬೇಕು ನಮ್ಗೆ, ಯಾಕೆಂದ್ರೆ ಅಕಸ್ಮಾತ್ ಡೌಟ್ಸ್ ಬಂದಾಗ ಓದ್ಬೇಕಾದ್ರೆ ಅದು ಕ್ಲಿಯರ್ ಮಾಡ್ಕೋಬೇಕು ಅಂದ್ರೆ ನಾವು ಮೊಬೈಲ್ ಬೇಕೇ ಬೇಕಲ್ವಾ, ಅದಕ್ಕೆ ನಮ್ಗೆ ಮೊಬೈಲ್ ಬೇಕು, ಮೊಬೈಲ್ ಹಿಡ್ಕೊಂಡು ಡೌಟ್ ಬಂದಾಗ ನಾವು ಮಾತ್ರ ನೋಡ್ತೀವಿ, ನಾವು ಓದ್ತಾ ಇರ್ತೀವಿ ಅಂತ ಹೇಳ್ತೀರಾ. ನೀವು ಓದೋದಕ್ಕಿಂತ ಮುಂಚೆ ಮೊಬೈಲ್ ಏನ್ ನೋಡ್ಬೇಕಾ ನೋಡಿ, ಒಂದ್ 5 ನಿಮಿಷ 10 ನಿಮಿಷ ನೋಡ್ಬಿಡಿ. ನೋಡಾದ್ಮೇಲೆ ಮೊಬೈಲ್ನ ಎತ್ತಿಟ್ಬಿಡಿ. ಸ್ವಿಚ್ ಆಫ್ ಮಾಡಿದ್ರು ಓಕೆ, ಅಥವಾ ನೀವು ಓದೋ ರೂಮಿಂದ ದೂರ ಇಡಬೇಕು, ಪೇರೆಂಟ್ಸ್ನ ಅದನ್ನ ನೋಡ್ಕೋಬೇಕು. ಹಾಗಾದ್ರೆ ಡೌಟ್ ಬಂದ್ರೆ ಏನ್ ಮಾಡ್ಬೇಕು? ಡೌಟ್ ಬಂದ್ರೆ ನೀವು ಎಷ್ಟು ಓದ್ಬೇಕು ಅನ್ಕೊಂಡಿದ್ರೆ 1 ಅವರ್ ಓದ್ತೀರಾ, ಓದಿ. ಏನಾದ್ರೂ ಡೌಟ್ ಬಂದ್ರೆ ಟಿಕ್ ಮಾಡ್ಕೊಂಡಿರಿ. ಆ ಓದ ಆದ್ಮೇಲೆ 1 ಅವರ್ ಆದ್ಮೇಲೆ ಆ ಡೌಟ್ಸ್ ಬೇಕಾದ್ರೆ ಮೊಬೈಲ್ ಮುಖಾಂತರ ಚೆಕ್ ಮಾಡಬಹುದು. ಬಿಗಿನಿಂಗ್ ಅಲ್ಲಿ ಮೊಬೈಲ್ ದೂರ ಇಡಬೇಕು ಅಂದ್ರೆ ಈ ಸ್ಟೆಪ್ಸ್ ನ ನೀವು ಫಾಲೋ ಮಾಡಲೇಬೇಕು. ನೆಕ್ಸ್ಟ್ ಪಾಯಿಂಟ್ ನಂಬರ್ 2, ಇನ್ನ ಪೇರೆಂಟ್ಸ್ ಮಕ್ಕಳು ಓದ್ತಾ ಇಲ್ಲ, ಮೊಬೈಲ್ಗೆ ತುಂಬಾ ಅಡಿಕ್ಷನ್ ಆಗ್ಬಿಟ್ಟಿದ್ದಾನೆ ಅಂತ ಪೇರೆಂಟ್ಸ್ ಕೂಡ ಹೇಳ್ತಿರಲ್ವಾ, ಅದಕ್ಕೆ ಕಾರಣಕರ್ತರು ಪೇರೆಂಟ್ಸ್ ಸಹ ಕಾರಣಕರ್ತರು. ಯಾಕೆ ಅಂದ್ರೆ ಚಿಕ್ಕ ಮಕ್ಕಳಿದ್ದಾಗ ಮೊಬೈಲ್ನ ಕೊಟ್ಬಿಟ್ಟು ನೀವು ನನ್ನ ಮಗ ಮೊಬೈಲ್ನ ಎಷ್ಟು ಚೆನ್ನಾಗಿ ಆಪರೇಟ್ ಮಾಡ್ತಾನೆ ಗೊತ್ತಾ, ಆ ಆಪ್ ತೆಗಿತಾನೆ, ಈ ಆಪ್ ತೆಗಿತಾನೆ, ಮೊಬೈಲ್ ನನಗೆ ಗೊತ್ತೇ ಇಲ್ಲ, ಅದನ್ನೆಲ್ಲ ನಮ್ಮ ಮಕ್ಕಳು ಮಾಡ್ತಾರೆ ಗೊತ್ತಾ ಅಂತ ನೀವೆಲ್ಲರ ಮುಂದೆ ಅವ್ರನ್ನ ಶಹಾಬಾಸ್ ಶಹಾಬಾಸ್ ಕೊಟ್ಟು ಮೊಬೈಲ್ಗೆ ಅಡಿಕ್ಟ್ ಆಗಿ ಮಾಡಿಬಿಟ್ಟಿರ್ತಾರೆ. ಅದಕ್ಕೆ ಪೇರೆಂಟ್ಸ್ ಸಹ ಕಾರಣ. ಅದಕ್ಕೆ ಈಗ ಪೇರೆಂಟ್ಸ್ ಏನ್ ಮಾಡ್ಬೇಕು, ಪಶ್ಚಾತ್ತಾಪ ಪಟ್ಟಿದ್ರಲ್ವಾ, ಈಗ ಏನ್ ಮಾಡ್ಬೇಕು ಅಂದ್ರೆ ಮೊದ್ಲು ನೀವು ಟೀಚರ್ಸ್ನ ಮೀಟ್ ಮಾಡಿ, ಯಾವ ಟಾಪಿಕ್ ಇಂಪಾರ್ಟೆಂಟು ಅದನ್ನ ಟಿಕ್ ಮಾಡಿಸ್ಕೊಳ್ಳಿ, ಆ ಟಾಪಿಕ್ನ ಓದ್ಕೊಳ್ಳೋದಕ್ಕೆ ಕೇಳಿ ಮಗುಗೆ. ಆ ಮಗು ಒಂದ್ ಕಾಲ್ ಗಂಟೆ ಹಾಫ್ ಅನ್ ಅವರ್ ಕೊಡಿ, ಓದ್ಕೊಳ್ಳಿ. ಸಪೋಸ್ ಓದೋದೇ ಇಲ್ಲ ಅಂದ್ರೆ ನೀವು ಅವ್ರ ಪಕ್ಕನೇ ಕುತ್ಕೊಳ್ಳಿ. ನೀವು ಕುತ್ಕೊಂಡಾಗ ಮೊಬೈಲ್ ತಗೊಂಡು ಅಥವಾ ಟಿವಿ ನೋಡ್ಕೊಂಡು ನೀವು ಕುತ್ಕೋಬೇಡಿ. That is the main thing, clear? ಹಾಗಾದ್ರೆ ಆ ರೀತಿ ಮಾಡೋದ್ರಿಂದ ಆ ಮಗು ಕಾಲ್ ಗಂಟೆನೋ ಅಥವಾ ಹಾಫ್ ಅನ್ ಅವರ್ ಓದುತ್ತೆ. ಓದಾದ್ಮೇಲೆ ಅದನ್ನ ನೋಡ್ಕೊಂಡಂಗೆ ಬರೆದಕ್ಕೆ ಹೇಳಿ. ಆಗ ಮಗು ಸಿಕ್ಕಿ ಬೀಳುತ್ತೆ. ಏನಾದ್ರೂ ಓದ್ದಲ್ಲೇ ಇದ್ರೆ ಸಿಕ್ಕಿ ಬೀಳುತ್ತೆ. ಆಗ ಮತ್ತೆ ತಿಳಿ ಹೇಳಿ ಹುಡುಗಿಗೆ, ಆ ಮಗುಗೆ ತಿಳಿ ಹೇಳಿ, ಬುದ್ಧಿ ಹೇಳಿ, ನೋಡಪ್ಪ ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ, ಓದೋ ಕಡೆ ಗಮನ ಕೊಡು, ಅಟ್ಲೀಸ್ಟ್ ಈ ಫಸ್ಟ್ ಕ್ಲಾಸ್ ಅಂತೂ ಬೇಡ, ಫಸ್ಟ್ ಕ್ಲಾಸ್ ಆದ್ರೂ ಬಾ, ನಾವು ನಿಮಗೆ ತುಂಬಾ ನಂಬಿಕೆ ಇಟ್ಕೊಂಡಿದೀವಿ ಅಂತ ಮಕ್ಕಳಿಗೆ ಮೋಟಿವ್ ಮಾಡಿ. ಗದರಬೇಡಿ, ಬೈಬೇಡಿ, ಹೆದರ್ಸ್ಬೇಡಿ. ಯಾಕೆಂದ್ರೆ ನೀವು ಬೈದ್ರೆ, ಏನಾದ್ರೂ ಅಕಸ್ಮಾತ್ ನೀವು ಬೈದ್ರೆ ಅಥವಾ ಗಲಾಟೆ ಮಾಡಿದ್ರೆ ಆ ಮಗು ಇನ್ನೂ ರೊಚ್ಚಿಗೆ ಆಗ್ಬೋದು, ಇನ್ನೂ ಅಪೋಸ್ ಮಾಡ್ಬೋದು. ಅದಕ್ಕೋಸ್ಕರ ಅದನ್ನ ಮೋಟಿವ್ ಒಂದು ಮನಸ್ಸಿಗೆ ನಾಟೋ ರೀತಿ ನಿಧಾನಕ್ಕೆ ಹಾಫ್ ಅನ್ ಅವರ್ ಆದ್ಮೇಲೆ ಅಥವಾ ಕಾಲ್ ಗಂಟೆ ಆದ್ಮೇಲೆ ಆ ಮಗು ನಾವು ಬರೆಯೋದಕ್ಕೆ ಕೊಡಿ, ನೋಡ್ಕೊಂಡಂಗೆ ಬರೆಯೋದಕ್ಕೆ ಕೊಡಿ. ಏನೂ ಬರೆದಿಲ್ಲ ಅಂದ್ರೆ ಮಗು ಓದ್ತಾ ಇಲ್ಲ. ಆಗ ನೀವು ಆ ಮಗು ಮುಂದೆನೇ ಕೂತ್ಕೊಂಡು ಓದೋದಕ್ಕೆ ಹೇಳಿ. ದೊಡ್ಡ ದೊಡ್ಡ ಪ್ಯಾರಾಗ್ರಾಫ್ ಬೇಡ, ಚಿಕ್ಕ ಚಿಕ್ಕ ಒಂದು ಪ್ಯಾರನ್ನೇ ಬರೀಲಿ ಸಾಕು ಬಿಗಿನಿಂಗ್ ಅಲ್ಲಿ. ಓಕೆ, ಡೈಲಿ ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಆ ಮಗು ಓದೋ ಕಡೆ ಗಮನ ಕೊಡುತ್ತೆ. ಈ ರೀತಿ ನೀವು ಮಕ್ಕಳನ್ನ ಮೊಬೈಲಿಂದ ಅಥವಾ ಸೋಷಿಯಲ್ ಮೀಡಿಯಾದಿಂದ ದೂರ ಇಡಬೇಕು. ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಇನ್ನೂ ತುಂಬಾ ಡೀಟೇಲ್ಸ್ ಆಗಿ ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಇದಿಷ್ಟ ಇವತ್ತಿನ ವಿಡಿಯೋ. Take care, bye bye.